ಬೆಲ್ಲ ಹಾಕ್ತಾರೆ.
ಬೆಲ್ಲ. ಆಲ್ ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಿ? ನಾಗರ ಪಂಚಮಿ ಎರಡನೇ ದಿನ ಇವತ್ತು ಎಲ್ಲರೂ ಹೆಂಗೆ celebrate ಮಾಡಕತ್ತೀರಿ? ಸೊ ನಾನಂತೂ ಸ್ವಲ್ಪ ಲೇಟಾಗಿ ಎದ್ದೇನಿ ಇವತ್ತು. ಆ್ಯಕ್ಚುಲಿ ನಿನ್ನೆ ಫುಲ್ ಎಡಿಟಿಂಗ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೇನಿ. ಹನ್ನೆರಡುವರೆವರೆಗೂ ವಿಡಿಯೋ ಎಡಿಟಿಂಗ್ ಮಾಡೋದ್ರಾಗ ಆಗ್ಬಿಡುತ್ತೆ. Because ಗೊತ್ತಲ್ಲ ನಿಮ್ಗೆ, ಒಂದು ಐಫೋನ್ ಸ್ಟೋರೇಜ್ ಅದು ಫುಲ್ ಇದಾಗ್ಬಿಟ್ಟೈತಿ. ಸೊ ಹಾಗಾಗಿ ಮತ್ತು ನೆಕ್ಸ್ಟ್ ಲಾಗಿಗೆ ಸ್ಟೋರೇಜ್ ಇರುತ್ತೆ ಇಲ್ಲ ಅಂದ್ಕೊಂಡು ಎಡಿಟ್ ಮಾಡಿ ಬೆಳಗ್ಗೆ ಅಪ್ಲೋಡ್ ಮಾಡೋದಿತ್ತು, ಬೆಳಗಿನ ಶೆಡ್ಯೂಲ್ಡ್ ಇತ್ತು. ಸೊ ಹಾಗಾಗಿ ಲೇಟಾಗಿ ಮಾಡ್ಕೊಂಡು ಸೊ ಸ್ವಲ್ಪ ಲೇಟ್ ಆಯಿತು ಹೇಳೋದು. ಇಲ್ಲ, ಪರವಾಗಿಲ್ಲ, ಇವತ್ತೊಂದಿನ ಎಕ್ಸ್ಕ್ಯೂಸ್ ತೊಗೋತೀನಿ. ನೆಕ್ಸ್ಟ್ ನಾಳೆಯಿಂದ ಬೇಗ ಎಲ್ಲ ಟ್ರೈ ಮಾಡ್ತೀನಿ. ಅದಾಗಿದ ಮೇಲೆ ಇವತ್ತು ಫುಲ್ ಡೇ ಏನಪ್ಪ ಅಂದರೆ, ಇವತ್ತು ನಂದು ಸ್ಟುಡಿಯೋ ಇಲ್ಲ, ಇವತ್ತು ಹಾಲಿಡೇ ಇದೆ ಹಬ್ಬ ಇರೋದ್ರಿಂದ. ಸೊ ಫಸ್ಟ್ ಇವತ್ತು ವರ್ಕೌಟ್ ಮಾಡ್ತೀನಿ. ಇವಾಗ ಇವತ್ತಿನ ಲಾಗ್ ಏನಂತಂದರೆ ವರ್ಕೌಟ್ ಮಾಡಿ ನೆಕ್ಸ್ಟ್ ಏನಪ್ಪ ಅಂದರೆ ನಂದು ಹಬ್ಬದ್ದೆಲ್ಲ ಚೇಂಜ್ ಮಾಡಬೇಕು, ಇವಾಗ ಅಟ್ಮಾಸ್ಫಿಯರ್ ಎಲ್ಲ ಹಬ್ಬದ ವಾತಾವರಣ ಮಾಡ್ಬೇಕು. ಇವತ್ತು ಹೋಳ್ಗೆ, ನಮ್ಮ ಮನೇಲಿ ಇವತ್ತು ಏನಂತಂದ್ರೆ ಹೋಳ್ಗೆ ಮಾಡ್ತೀವಿ ನಾವು. ಸೊ ಹೆಂಗೆ ನಾನು ಹೆಂಗೆ ಬಿಗಿನರ್ ಆಗಿ ಹೆಂಗೆ ಹೋಳ್ಗೆ ಮಾಡ್ತೀನಿ, ಏನು ಇವತ್ತು ನಾಗರ ಪಂಚಮಿನ ಹೆಂಗೆ celebrate ಮಾಡ್ತೀನಿ ನೋಡೋಣ ಬರ್ರಿ. ಸೊ ಇವಾಗ ಫಸ್ಟ್ ನಂದು ವೇಟ್ ಚೆಕ್ ಮಾಡೋಣ. ನಾನು ನಿಮ್ಗೆ ಮಮ್ಮಿಯಿಂದ ತೋರಿಸ್ಬೇಕು ಅಂದ್ಕೊಂಡಿದ್ದೆ ನನ್ನ ವ್ಲಾಗ್ ಹೆಂಗೈತೆ ಅಂತ ಹೇಳಿ. ನಂದು ವೇಟ್ ನೋಡೋಣ ಬರ್ರಿ ಇವಾಗ ಎಷ್ಟೈತೆ ಅಂತ ಹೇಳಿ. ಸೊ ಇದೆ ನನ್ನ ವೇಟ್ ಮಷಿನ್. ಆ್ಯಕ್ಚುಲಿ ನಾನು ಭಾಳ ವೇಟ್ ಅದೇನಿ. ಸೊ ಇಲ್ಲಿ ನೋಡ್ರಿ ಹೆಂಗೈತಿ, ಸೆವೆಂಟಿ ಏಯ್ಟ್ ಪಾಯಿಂಟ್ ಏಯ್ಟಿ ಅಲ್ಲ. ಸೊ ಇಷ್ಟು ವೇಟ್ ಇದ್ದೀನಿ ನಾನು. ಇಷ್ಟು ವೇಟ್ ಇಟ್ಕೊಂಡು ಇವಾಗ ನಾನು ಇಳಿಸ್ಬೇಕು. ನಾನು ಎಷ್ಟು ವೇಟ್ ಲಾಸ್ ಮಾಡ್ಬೇಕಂತ ನೀವೇ ನನಗೆ ಹೇಳ್ರಿ ನೋಡಿ. ಸೊ ಇವಾಗಂತೂ ವೇಟ್ ಚೆಕ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಏನಂತಂದರೆ ಈಗ ನಾನು ಒಂದು ಬ್ಲ್ಯಾಕ್ ಕಾಫಿ ಕುಡಿತೀನಿ. ಬ್ಲ್ಯಾಕ್ ಕಾಫಿ ಕುಡಿದು ಒಂದು ಆರೆಂಜ್ ಫ್ರೂಟ್ ತೊಗೋತೀನಿ. ಸೊ ಇದನ್ನು ತೊಗೊಂಡ್ಮೇಲೆ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟ್ ಅದಾಗಿದ್ಮೇಲೆ ಫಸ್ಟ್ ಮೀಲ್ಸ್ ತೊಗೋತೀನಿ. First meal and second meal, third meals ಇರ್ತದೆ. ಮಿಡಲ್ ಸ್ನ್ಯಾಕ್ಸ್ ಅದೇನು ತೊಗೊಳ್ಳೋ ಡೌಟ್ ನಾನು ಇವತ್ತು. ಸ್ನ್ಯಾಕ್ಸ್ ತೊಗೊಳ್ಳೋದು ಕೂಡ ನಾನು ಇನ್ ಕೇಸ್ ತೊಗೊಂಡ್ರೆ ಅದನ್ನು ಕೂಡ ಲಾಗಲ್ಲಿ ಹಾಕಿರ್ತೀನಿ. ಇವಾಗ ಫಸ್ಟ್ ಬ್ಲ್ಯಾಕ್ ಕಾಫಿ ತೊಗೊಂಡು ಬರ್ರಿ. ಸೊ ನನ್ನ ವೇಟ್ ನೋಡಿದ್ರಲ್ಲ, ಸೆವೆಂಟಿ ಏಯ್ಟ್ ಪಾಯಿಂಟ್ ಏಯ್ಟಿ ಇದ್ದೀನಿ. ಸೊ ಇಷ್ಟೊಂದು ವೇಟ್ ಇಟ್ಕೊಂಡು ಹೆಂಗಿದ್ದೀನಿ ನೋಡ್ರಿ, ಅಸಹ್ಯ ಆಗ್ತದಲ್ಲ ಒಂದೊಂದು ಸರಿ ನನಗಂತೂ. ಎಷ್ಟು ವೇಟ್ ಇದೇನಪ್ಪ, ಈಗಿನ ಹುಡುಗಿಯರೆಲ್ಲ ಎಷ್ಟು ಸ್ಲಿಮ್ ಆಗಿರ್ತಾರೆ ಅಂತೇಳಿ. ಬಟ್ ನೋ ವೇ, ನನ್ನ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ, ನಾನಾಗಿ ನಾನು ಮಾಡ್ಕೊಂಡಿದ್ದಲ್ಲ ಇದು. ಆ್ಯಕ್ಚುಲಿ ನಂಗೆ P C O D problem ಇತ್ತು. ಸೊ ಹಾಗಾಗಿ ಮತ್ತು ವೆಯ್ಟ್ ಗೇನ್ ಜಾಸ್ತಿ ಆಯಿತು. ಸಡನ್ನಾಗಿ ನಂಗೆ fifteen to twenty K G suddenly weight gain ಆಗ್ತಾವೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಸೊ ಹಾಗಾಗಿ ಅದನ್ನು ವೆಯ್ಟ್ ಲಾಸ್ ಮಾಡೋದು ಸ್ವಲ್ಪ ಕಷ್ಟ ಆಗತೈತಿ. ಬಟ್ ಏನಿಲ್ಲ, ಮಾಡಿದ್ದೆ ಲಾಸ್ಟ್ ಟೈಮ್ ಒಂದು ಟೆನ್ ಕೆ ಜಿ ಲಾಸ್ ಮಾಡ್ಕೊಂಡಿದ್ದೆ. ಮತ್ತು ನಾನು ಸ್ವಲ್ಪ ಮ ಲೈಫ್ನ ಇದು ಮಾಡ್ಕೊಂಡು ಮತ್ತು ಅಗೇನ್ ವೆಯ್ಟ್ ಗೇನ್ ಆಗಿಬಿಟ್ಟೆ. ಸೊ ಇವಾಗ ಹಾಗಿಲ್ಲ, ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣ. ಅದನ್ನು ಹೆಂಗೆ ಅಷ್ಟು ಸೆವೆಂಟಿ ಏಯ್ಟ್ ಕೆ ಜಿ ಇರೋದ್ರಿಂದ ಎಲ್ಲಿಗೆ ಬರ್ತೀನಿ ಅಂತೇಳಿ ಕಂಟಿನ್ಯೂ ಲಾಗ್ ಒಳಗೆ ತೋರಿಸ್ತೀನಿ ಇವಾಗ. ಸೊ ಇವಾಗ ನಾನು ಫಸ್ಟ್ ಒಂದು ಮೀಲ್ ತೊಗೊಳಕತ್ತೀನಿ.
ಸೊ ನೀವು ನೋಡಿದ ಪ್ರಕಾರ ಫಸ್ಟ್ ಒಂದು ಬ್ಲ್ಯಾಕ್ ಕಾಫಿ ತೊಗೊಳತ್ತೀನಿ. ಆ್ಯಕ್ಚುಲಿ ನನ್ನ ಒಂದು ಮಗ್ಗಿತ್ತು, ಮಗ್ ಮೊನ್ನೆ ಒಡ್ದು ಕುಂತೀನಿ, ಏನು ಮಾಡೋಕ್ಕೆ ಬರಲ್ಲ, ಹೋಗ್ತಾರೆ ಅಷ್ಟ್ರಾಗ ನಂಗಿರಲ್ಲ. ಸೊ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನಾನು ಅರ್ಧ ಇದ ಬೇಕನ್ನಂಗಿಲ್ಲ. ಆ ಥರ ಹೋದಾಗ ಸಡ ಬೇಕನ್ಸಿದ್ರೆ ತೊಗೋತೇನೆ, ಇದುವರೆಗೂ ಏನು ಹಂಗೆ ಹೊರಗಡೆ ಹೋಗಿಲ್ಲ. ಓಕೆ, ನೆಕ್ಸ್ಟ್ ಒಂದು ಬ್ಲ್ಯಾಕ್ ಕಾಫಿ ತೊಗೊಂಡೇನಿ. ಕ್ವಾಂಟಿಟಿ ಇಲ್ಲಿವರೆಗೂ ಐತೆ ನನಗೆ ಬ್ಲ್ಯಾಕ್ ಕಾಫಿ ಫಸ್ಟ್ ನಂದು. ಅದಾಗಿದ ಮೇಲೆ ಒಂದು ಏನಂತಂದ್ರೆ ಒಂದು ಆರೆಂಜ್ ಕಿತ್ತಳೆ ಹಣ್ಣಿಂದ ಒಂದಿಷ್ಟು ಬಿಡಿಸ್ಕೊಂಡೇನಿ. ಇದನ್ನು ಫಸ್ಟ್ ನನ್ನ pre workout pre workout meal ಇದೆ. ಇದನ್ನು ಏನು ತೊಗೋತೀನಿ ಅಂತಂದ್ರೆ ಪ್ರೀ ವರ್ಕೌಟ್ ಇದ್ದ ನನಗೇನು ಡೈರೆಕ್ಟಾಗಿ ಎದ್ಬಿಟ್ಟು ನೀರು ಕುಡಿದು ಬಿಸಿನೀರು ಕುಡಿದು ವರ್ಕೌಟ್ ಮಾಡಿದರೆ ಆಗಲ್ಲ. ನಿಮ್ಮ ಬಾಡಿಗೂ ಸ್ವಲ್ಪ ಬೂಸ್ಟ್ ಬೇಕಲ್ಲ. ಸೊ ಬಾಡಿ ಮೆಟಬಾಲಿಸಮ್ ಜಾಸ್ತಿ ಆಗಬೇಕು, ನಿಮ್ಮ ವರ್ಕೌಟ್ ಮಾಡೋಕ್ಕೆ ಸಪೋರ್ಟ್ ಮಾಡಬೇಕು. ಸೊ ಹಾಗಾಗಿ ಫಸ್ಟ್ ಒಂದು ಬ್ಲ್ಯಾಕ್ ಕಾಫಿ ಆ್ಯಂಡ್ ಆ್ಯಪಲ್ ಇದ್ದರೆ ಆ್ಯಪಲ್ ತೊಗೊಳ್ರಿ, ಇಲ್ಲಾಂದ್ರೆ ಆರೆಂಜ್ ತೊಗೋತೀನಿ ನಾನು. ಸೊ ನನಗೆ ಆರೆಂಜ್ ಇಷ್ಟ ಆಗ್ತೈತಿ, ಆ್ಯಪಲ್ ಕಂಪೇರ್ ಮಾಡಿದ್ರೆ ವ ಪ್ರೀ ವರ್ಕೌಟ್ ನನಗೆ ಆರೆಂಜ್ ಭಾಳ ಇಷ್ಟ ಆಗ್ತೈತಿ. ಸೊ ಇದನ್ನು ತೊಗೊಂಡ್ಬಿಟ್ಟು ನೆಕ್ಸ್ಟ್ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ. ಏನು ಗೊತ್ತಾ, ಒಂದು ಆರೆಂಜ್ ಒಳಗೆ ದೊಡ್ಡ ಹಣ್ಣು ತೊಗೊಂಡಿಲ್ಲ ನಾನು, ಸಣ್ಣ ಸಣ್ಣ ತೊಗೊಂಡೇನಿ. ಆದರೂ ಇಷ್ಟು ಹುಳಿ ಇದಾವಂದ್ರೆ ಏನು ಗೊತ್ತಿಲ್ಲ. ಅದನ್ನು two fifty per K G ಕೊಟ್ಟೀನಿ. ಸಿಕ್ಕಾಪಟ್ಟೆ ಹುಳಿ ಇದಾವೆ, ಅಂತಂತರ ಹುಂಚನ್ ತಿನ್ನಂಗೆ ಆಗತೈತಿ. ಸೊ ಇದನ್ನು ಮುಗಿಸ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ ನಾನು. ಟೆನ್ ಮಿನಿಟ್ಸ್ ಆದಮೇಲೆ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ. ಸಡನ್ನಾಗಿ ಯಾವುದೇ ಫುಡ್ನ ಇಂಟೇಕ್ ಆದ ತಕ್ಷಣ ವರ್ಕೌಟಿಗೆ ಹೋಗಬೇಡಿ, ಟೇಕ್ ಒಂದು ಟೆನ್ ಮಿನಿಟ್ಸ್ ರೆಸ್ಟ್. ಅದಾಗಿದ ಮೇಲೆ ವರ್ಕೌಟ್ ಸ್ಟಾರ್ಟ್ ಮಾಡಿದ್ರೆ ಬೆಟರ್. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಶ್ರವಣ್ ಬ್ರೋ ಅಂದರೆ ಕನ್ನಡ ಫಿಟ್ನೆಸ್ ಅಂತ ಶ್ರವಣ್ ರಜನಿ ಇದ್ದಾನಲ್ಲ, ಸೊ ಅವ್ನ ಸ್ಟೂಡೆಂಟ್ ನಾನು. ಸ್ನಾನ ಮುಗಿಸ್ಕೊಂಬಂದೆ, ಏನಿದ್ರು ರೆಡಿ ಆಗ್ಬೇಕಾ, ರೆಡಿ ಆಗಿಬಿಟ್ಟೆ ಮತ್ತು ನಮ್ಮ ಮನೆ ಹಬ್ಬದ ಅಡುಗೆನ ಸ್ಟಾರ್ಟ್ ಮಾಡ್ಬೇಕು ಇವಾಗ ನಾನು. ಸುಬಾದಿ ತಲೆ ಬಾಚ್ಕೋತೀನಿ ಫಸ್ಟ್. ನನ್ನ ಸ್ಕಿನ್ ಕೇರ್ ರುಟೀನ ಸೆರಾ ಮಾಯ್ಶ್ಚರೈಸರ್ ಹಾಕೋತೀನಿ.
ಲಿಪ್ ಲೈನರ್, ಶಾರ್ಟಾಗಿ ಇದು ಜುಡಿಯೋದು ಶೇಡ್ ಬಂದೆ ಬೆರ್ರಿ ಝೀರೋ ಟು, ನನ್ನ ಫೇವ್ರೇಟ್. ಚೆನ್ನಾಗೈತಿ ಈ ಶೇಡ್. ಸೊ ಹೆಂಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿ ಕಾಣ್ತಿದ್ದೀನಲ್ಲ? ಇದು ಮುಗಿಸಿ ಸ್ವಲ್ಪ ಕಾಜಲ್ ಹಚ್ಕೊತೀನಿ. ಇದು ನೈಕಾ ನಾ ಲೈನರ್ ಬಂದು ನೈಕಾ ಬ್ರ್ಯಾಂಡ್. ಸಿಂಪಲಾಗಿ ನನ್ನ ಮನೇಲಿ ಇಷ್ಟಿದ್ರೆ ಸಾಕು, ಜಾಸ್ತಿ ಏನು ಬೇಡ. Last one not least kajal. Kajal ಸ್ವಲ್ಪ ಹಾಫ್ ಕಾರ್ನರ್ ಅಷ್ಟೇ ಹಾಕ್ತೀನಿ, ಅಂದರೆ ಕಾರ್ನರಿಗೆ ಅಷ್ಟೇ ಆ ಕಾಜಲ್ ಹಾಕ್ತೀನಿ. ಚೆನ್ನಾಗಿ ಕಾಣ್ತಿದ್ದೀನಾ? ಈಗ ನೆಕ್ಸ್ಟ್ ಸ್ಟಿಕ್ಕರ್. ಇವತ್ತು ಹಬ್ಬ ಅಲ್ಲ, ಒಕೇಶನ್ಲಿ ಚೆನ್ನಾಗಿರೋ ಸ್ಟಿಕ್ಕರ್ನ ಇಟ್ಕೋಬೇಕು. How I looking? ನಾನು ನಮ್ಮ ಚೆನ್ನಾಗಿ ಕಾಣ್ತಿದ್ದೀನ ಇವಾಗ? ಚೆನ್ನಾಗಾಗಿದ್ದೀನಾ? ನಾನು ಹಬ್ಬಕ್ಕೆ ಇಷ್ಟು ಸಿಂಪಲ್ಲಾಗಿ ರೆಡಿ ಆಗೀನಿ. ಸೊ ಹೆಂಗೆ ರೆಡಿ? ಚೆನ್ನಾಗಾಗೀನಿ ಹಬ್ಬದ ದಿನ. ಸೊ ಇವತ್ತೇನಂತಂದ್ರೆ ಸಿಂಪಲ್ಲಾಗಿ ಇಷ್ಟ ರೆಡಿ ಆಗ್ತೀನಿ. ನಾ ನಾಗರ ಪಂಚಮಿ ಅಂದ್ರೆ ನಮ್ಮ ಹೆಣ್ಮಕ್ಳ ಹಬ್ಬ. ಸೊ ಏನಂದ್ರೆ ನಂಗೆ ರೇಷ್ಮೆ ಸೀರೆ ಉಟ್ಕೋಬೇಕು ಅನ್ನೋದಿತ್ತು, ಬಟ್ ಸುಮ್ಮನೆ ಏನು ಇಲ್ಲಿ ಇಲ್ಲೇ ಐತಿ ಬಾಜು ಗುಡಿ, ಏನೋ ಹೋಗೋದು ಬೇಡ ಅಂತ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ನಾರ್ಮಲ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಬಟ್ ರೇಷ್ಮೆ ಸೀರೆ ಹಾಕೊಳ್ಳೋದೇ ಬೆಸ್ಟ್ ಅನ್ಸಕತ್ತಿತ್ತು ನನಗೆ. ಯಾಕಂದ್ರೆ ಈ ಸೀರೆ ಉಟ್ಕೊಳಕ್ಕೆ ಇಷ್ಟು ಕಷ್ಟಪಟ್ಟೇನಂದ್ರೆ ಇಷ್ಟು ತನ ನಿಲ್ಲಂಗೆ ಎಲ್ಲ ಬರೀ ಸರಿತೈತಿ. ಸೊ ಇಷ್ಟು ಸಿಂಪಲ್ಲಾಗಿ ರೆಡಿ ಆಗೀನಿ ಇವತ್ತು ನಾನು ನಮ್ಮ ನಾಗರ ಪಂಚಮಿ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ಗೆ. ಇವತ್ತೇನು ಮಾಡತ್ತೀನಿ ಅಂದ್ರೆ ಹೋಳ್ಗೆ ಮಾಡಾಕತ್ತೀವಿ. ಉಂಡೆ ಅಂತೂ ನಾ ಏನು ಕೊಟ್ಟಿಲ್ಲ ಅಷ್ಟು. ಇವತ್ತು ನಾವು ಹೋಳ್ಗೆ ಮಾಡತ್ತೀವಿ. ಬರೀ ಈಗ ಹೋಳ್ಗಿನ ಹೆಂಗೆ ಮಾಡ್ತೀನಿ ಅಷ್ಟು ಪ್ರೋ ಆ್ಯಂಡ್ ಲೆಜೆಂಡ್ ಇಲ್ಲ ನಾ ಹೋಳ್ಗೆ ಮಾಡೋದ್ರಾಗ, ಬಿಗಿನರ್. ಸೊ ನನಗೆ ಸಪೋರ್ಟ್ ಮಾಡಿರಿ. ನಾನು ಏನು ಹೋಳ್ಗೆ ಮಾಡಿದಾಗ ಏನೋ ಸ್ಟೆಪ್ ಮಿಸ್ಟೇಕ್ ಮಾಡಿದ್ರೆ ಏನೇನೋ ಬೈದು ಕಮೆಂಟ್ ಹಾಕಬೇಡ್ರಿ. ಸೊ ಪ್ಲೀಸ್ ನನಗೊಂದು ಎಕ್ಸ್ಕ್ಯೂಸ್ ಕೊಡ್ರಿ, ನಂಗೆ ಅಷ್ಟು ಹೋಳ್ಗೆ ಮಾಡೋದು ಅಷ್ಟೇ ಎಕ್ಸ್ಪೀರಿಯೆನ್ಸ್ ಇಲ್ಲ. ಬಟ್ ನಾನು ಟ್ರೈ ಮಾಡ್ತೀನಿ. ಹೋಳ್ಗೆ ಮಾಡೋ ಪ್ರೊಸೆಸ್ ನಂಗೆ ಭಾಳ ಇಷ್ಟ ಆಗ್ತೈತಿ, ಹೋಳ್ಗೆ ಮಾಡೋಕ್ಕೂ ಇಷ್ಟ. ಬಟ್ ಏನಂದ್ರೆ ಪ್ರಾಕ್ಟೀಸ್ ಇರ್ಬೇಕು, ಅದಕ್ಕೂ ಕೂಡ ನಂಗೆ ಅಷ್ಟಿಲ್ಲ. ಬಟ್ ಇಲ್ಲಿ ಟ್ರೈ. ನಾನಂತೂ ತಿನ್ನಲ್ಲ, ಯಾಕಂದ್ರೆ ನಾನು ಡಯಟ್ ಒಳಗದೀನಿ. ನಿಮ್ಮ ಹಸ್ಬೆಂಡೇ ತಿನ್ನೋದು, ಅವ್ರು ಅವ್ರು ಹೇಳ್ತಾರೆ ಹೆಂಗೆ ಅಂತ ಹೇಳಿ. ಸರಿ, ಚೆನ್ನಾಗಿ ಕಾಣತ್ತೀನ ಹಬ್ಬದ ರೆಡಿ? ಹೆಂಗೆ ಕಾಣತ್ತೀನಿ? ಚೆನ್ನಾಗೇನಿ?
ಹೆಂಗೆ ರೆಡಿ ಆಗೀನಿ ಹಬ್ಬಕ್ಕಂತ ಹೇಳಿ ಕಮೆಂಟ್ ಮಾಡಿರಿ ನೋಡೋಣ ಅಂತ. ಸೊ ಬರ್ರಿ ಹೋಗುವ. ಇಲ್ಲಿ ನೋಡ್ರಿ, ಇಷ್ಟೊಂದು ಮೊಸರೆಲ್ಲ ತಿಕ್ಕಿಟ್ಟೇನಿ. ಈಗ ಅವನ್ನ ಏರಡಬೇಕು, ಎರಡಕ್ಕಿಂತ ಇದೆ ನೋಡ್ರಿ ನಮ್ಮ ಕಿಚನ್ ಮಸ್ಕಿರಿ. ಮತ್ತು ಏನು ನನ್ನ ಬ್ಯಾಡ್ಲಕ್ ಅಂತಂದ್ರೆ ನಮ್ಮ ಮನೆಯೊಳಗೆ ಗ್ಯಾಸ್ ಖಾಲಿ ಆಗ್ಬಿಟ್ಟೈತಿ. ಹಬ್ಬದ ದಿನ ಗ್ಯಾಸ್ ಖಾಲಿ ಆಗಿದ್ರಿಂದ ಸೊ ಇದ್ರೊಳಗೆ ಅಡುಗೆ ಮಾಡಕತ್ತೇವೆ ನಾವು. ಸೊ ಇವತ್ತಿದೆ ನಮ್ಗೆ ಸಪೋರ್ಟ್ ಮಾಡೋದು ಹಬ್ಬಕ್ಕೆ, ಯಾಕಂದ್ರೆ ಸಿಲಿಂಡರ್ ಖಾಲಿ ಆಗೈತಿ. ನಾವು ಅದ್ರಾಗ ಗೀಸರ್ ಇಲ್ಲ ಏನಿಲ್ಲ, ಪ್ರತಿದಿನ ಅದ್ರಾಗ ನೀರು ಕಾಸ್ಕೊಳ್ಳೋದು. ಹಿಂಗಾಗಿ ನಮ್ಮ ಮನೇಲಿ ಗ್ಯಾಸ್ ಖಾಲಿ ಆಗಿರೋದ್ರಿಂದ ಇದ್ರಾಗ ಇವತ್ತು ಅಡುಗೆ ಮಾಡತ್ತೀನಿ ನಾನು. ಇದ್ರಾಗ ಒಂದು ಎಕ್ಸ್ಪೀರಿಯನ್ಸ್ ನೋಡೋಣ ಬರ್ರಿ ಹೆಂಗಿರುತ್ತೆ. ಸೊ ಈ ಗ್ಯಾಸ್ನ ಇಟ್ಕೊಂಡು ಇವತ್ತು ನಾ ಹೋಳ್ಗೆ ಮಾಡ್ತೀನಿ. ಫಸ್ಟ್ ಬ್ಯಾಳಿನ ಕುಕ್ಕರ್ ಹಾಕೊಳ್ಳೋಣ. ನಾ ಜಾಸ್ತಿ ಮಾಡಲ್ಲ, ನಾನು ಒಂದು ಕಾಲು ಕೆ ಜಿ ಅಷ್ಟೇ, ಅಂದ್ರೆ ಪಾವು ಕೆ ಜಿ ಅಷ್ಟು ಮಾಡ್ತೀನಿ. ನಮ್ಮ ಯಜಮಾನನ ತಿನ್ನೋದು, ನಾನಂತೂ ತಿನ್ನಂಗಿಲ್ಲ ಅಷ್ಟು ಹೋಳ್ಗಿನ. ಅವ್ರಿಗೆ ಹೋಳ್ಗೆ ಅಂದ್ರೆ ಭಾಳ ಇಷ್ಟ, ಹೌದಿಲ್ರಿ?
ಹೌದು ರೀ ಮೇಡಮ್,
ಇಷ್ಟ ಹೌದಿಲ್ಲ? ಸೊ ನನಗಂತೂ ಅಷ್ಟು ಇಷ್ಟ ಆಗಂಗಿಲ್ಲ.
ತುಂಬ ಇಷ್ಟ.
ಸೊ ಬನ್ನಿ ಈ ಗ್ಯಾಸಲ್ಲಿ ಇವತ್ತು ಅಡುಗೆ ಮಾಡೋಣ. ಇದು ಒಂದು ಎಕ್ಸ್ಪೀರಿಯನ್ಸ್, ಎಲ್ಲದ್ರಾಗೂ ಅಡುಗೆ ಮಾಡಬೇಕಲ್ಲ. ಸೊ ಇವತ್ತು ಇದ್ರಾಗ ಮಾಡೋಣ. ನನಗೆ ಹೆಂಗೆ ಬೇಕೋ ಆ ಥರ ಎಲ್ಲ ಕಿಚನ್ ಮೇಕ್ ಓವರ್ ಮಾಡ್ಕೋತೀನಿ. ಅದಕ್ಕೂ ಕೂಡ ಲಾಗ್ ಮಾಡ್ತೀನಿ. ಒಂದು ಇನ್ನೂ ಒಂದು ಫಿಫ್ಟೀನ್ ಡೇಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ನಮಗಿರೋ ಈ ನಾರ್ಮಲ್ ಕಿಚನ್ ಒಳಗೆ. ಸೊ ಆಮೇಲೆ ಎಲ್ಲನೂ ಫುಲ್ ಚೇಂಜ್ ಆಗಿರುತ್ತೆ. ಸೊ ಫಸ್ಟ್ ಕುಕ್ಕರ್ ಕುಕ್ಕರ್ ಜೊತೆ ಏನಪ್ಪ ಅಂತಂದ್ರೆ ಬ್ಯಾಳೆ. ಫಸ್ಟ್ ಬ್ಯಾಳೆ ತೊಗೊಂಡೇನಿ, ಫಸ್ಟ್ ತೊಳ್ಕೊಳ್ಳೋಣ. ಫಸ್ಟ್ ಯಾವಾಗಲೂ ಬ್ಯಾಳೆ ತೊಳ್ಕೊಬೇಕಂತ, ಯಾಕಂದ್ರೆ ಏನಾರ ಗೊತ್ತಿಲ್ಲ ಅವ್ರು ಕ್ಲೀನ್ ಮಾಡೋ ಪ್ರೊಸೆಸ್ ಹೆಂಗಿರ್ತೈತಿ. ಧೂಳ ನಮ್ಮ ಮನೆಯವ್ರು ಹೇಳತ್ತಾರ ಧೂಳ ಇರ್ತೈತಂತ. ಸೊ ಫಸ್ಟ್ ಬಾಳೆನ ಹಿಂಗೆ ತೊಳ್ಕೊಂಡೇನಿ ನೋಡ್ರಿ. ಎಲ್ಲ ತೊಳೆದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕೋದು. ಎಲ್ಲತ್ರಿ ಚಳಿ? ಸೊ ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ಓಕೆ, ಸ್ವಲ್ಪ, ಯಾಕಂದ್ರೆ ನಮ್ಮ ಕಡೆ ಭಾಳ ಸಣ್ಣ ಕುಕ್ಕರ್ ಐತಿ, ಜಾಸ್ತಿ ಬ್ಯಾಳಿ ಸಾರ್ಗನ ಒಮ್ಮೆ ಮುಕ್ಕೆಲ್ಲ ಹೊರಗಡೆ ಬಂದ್ಬಿಡ್ತೈತಿ, ಮತ್ತೆ ಜಾಸ್ತಿ ಹಾಕಿದ್ರೆ ಆಗಲ್ಲ. ಸೊ ಸಣ್ಣ ಕುಕ್ಕರ್. ಇದಕ್ಕೆ ಏನಂತಂದ್ರ ಯಾವಾಗ್ಲೂ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಬ್ಯಾಳಿ ನೀವು ಯಾವಾಗ ಕುದಿಯಕ್ಕೆ ಹಾಕಿದ್ರು ಅದ್ರ ಜೊತೆ ಸ್ವಲ್ಪ ಎಣ್ಣೆ ಹಾಕ್ರಿ, ಬೇಗ ಬೆಂತಾವ ಅಂತ ಹೇಳಿದ್ರೆ ನಮ್ಮ ಮನ್ಯಾಗ ಹೇಳ್ಕೊಟ್ಟಾರ, ನಾ ಹಂಗೆ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಾಕೀನಿ. ಇದು ಮುಗಿಸಿದ ಮೇಲೆ ಮುಗೀತು ಇವಾಗ. ಆಮೇಲೆ ಸೊ ಅರ್ಶಿನ ಹಾಕ ಅರ್ಶಿನ ಹಾಕ್ಬೇಕಂತ.
ತಡಿ ತಡಿ.
ಹಿಂಗೆ ಥರ ಕುಕ್ಕರ್ನ ಕ್ಲೋಸ್ ಮಾಡಿ ಹಿಂಗೆ ಇಟ್ಕೋಬೇಕು. ನೆಕ್ಸ್ಟ್
ಬೆಲ್ಲ ಹಾಕ್ತಾರೆ ಅದಕ್ಕೆ.
ಆನ್ ಐತಿ, ಆನ್ ಐತಲ್ಲ, ಬೆಲ್ಲ ಆಮೇಲೆ ಹಾಕೋದು.
ಹಾಂ, ಅದಕ್ಕೆ ಬೆಲ್ಲ ಹಾಕ್ತಾರೆ. ಏ, ಒಂದಕ್ಕೆ ಇಡ್ಬೇಕ.
ಏ ಎಲ್ಲ ಏ ಸ್ವಲ್ಪ ನೀರ್ ಕೊಡ್ಬಾರ. ಇದು ನೋಡ್ರಿ, ಇದೇ ನಮ್ಮ ಮನೆ ಕುಕ್ಕರ್ ಹೆಂಗೈತಿ. ಒಂದ್ ಸ್ವಲ್ಪ ನೀ- ಜಾಸ್ತಿ ನೀರ ಹಾಕಿರಂಗಿಲ್ಲ ನಾನು, ಆದ್ರೂ ಎಲ್ಲ ಸಿಡಿದು ಒಮ್ಮೆ ಬಳಸಾರ ಅಂತೂ ಬೇಡ ಬೇಡ ಅದು ಸಿಡ್ದೆಲ್ಲ ಹಾಳು ಮಾಡ್ಬಿಟ್ಟು. ಅಯ್ಯೋ ಅಯ್ಯೋ, ನೋಡಿ ಹೆಂಗಿದೆ ನಮ್ಮ ಮನೆ ಕುಕ್ಕರ್. ಹೊಸದೇ, ಬಟ್ ಯಾಕೆ ಹಂಗ್ ಮಾಡ್ತೈತೋ ಗೊತ್ತಿಲ್ಲ. ಸೊ ನೀರ್ ಕೊಡು. ಈ ತರ ಕನಕ ಎಲ್ಲ ಕಕ್ಕೋತಾ ಇದ್ದೀನಿ. ಇದೇನಂತ ನಮ್ಮ ಕಡೆ ಹಿಟ್ಟು ಅಂತಾರೆ, ಕೆಲವರು ಕನಕ ಅಂತಾರೆ. ನಾವಂತೂ ಹಿಟ್ಟ ಅಂತೆ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಹಿಟ್ಟು ಅಂತೆ ನಾವು, ಇದಕ್ಕೆ ಹುರ್ನಂತೇವಿ. ಇಲ್ಲಿ ಹೋಳಿಗೆ ಮಾಡೋ ಪದ್ಧತಿ ಐತಿ, ಬಟ್ ನಮ್ಮ ತವ್ರ ಮನೆಯೊಳಗ ಹೋಳ್ಗೆ ಏನು ಕರೆಯಂಗಿಲ್ಲ, ನಾವ ಕುಚ್ತಿದ್ವಿ. ಸ್ಟೀಮ್ ಕೊಟ್ಟ ಮಾಡ್ತಿದ್ರಲ್ಲ, ಈಗ ಹೆಂಗ ಸಮೋಸ ಆದ್ರೆ ಹೆಂಗ್ ಮಾಡ್ತಾರಲ್ಲ ಆ ತರ.
ಇವಾಗ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಇಷ್ಟೊತ್ತನ ಎಲ್ಲ ಹೋಳ್ಗೆ ಅಡುಗೆ ಎಲ್ಲ ಮುಗಿಸಿದ್ದಾರೆ. ಸೊ ಇದು ಪೂಜೆದೆಲ್ಲ ನಾನು ಮಾಡಿದ್ದು ನೋಡ್ರಿ. ಇಷ್ಟೆಲ್ಲ ಅಲಂಕಾರ ನನ್ನ ಹಸ್ಬೆಂಡ ಮಾಡಿದ್ರಿ. ಬೆಳಗ್ಗೆನ ಅವರು ಸ್ನಾನ ಮಾಡಿ ಬೆಳಗ್ಗೆ ಎಲ್ಲ ರೆಡಿ ಇಟ್ಟಿದ್ರಿ. ಸೊ ನಾನು ಹೋಳ್ಗೆ ಮಾಡಿ ಅಡುಗೆ ಮಾಡೋವರೆಗೂ ವೇಟ್ ಮಾಡಕತ್ತಿದ್ರು. ಸೊ ಹಾಲು ತರಕ್ಕಂತ ಹೊರಗೆ ಹೋದ್ರೆ ನಾನು ಮತ್ತು ನಾನು ಅವ್ರು ಬರೋವರೆಗೂ ಏನಂತೇಳಿ ಅಟ್ಲೀಸ್ಟ್ ದೀಪಾರ ಹಚ್ಚಿ ಉದ್ದಿನ ಕಡ್ಡಿ ಬೆಳಗನಂತ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಸೊ ಹಿಂಗೆ ಇಷ್ಟ್ರಾಗ ನಾ ಪೂಜೆ ಮಾಡೋಷ್ಟ್ರಾಗ ನಮ್ಮ ಹಸ್ಬೆಂಡ್ ಕೂಡ ಬಂದ್ರೆ ಇಬ್ಬರು ಸೇರಿ ಸೊ ಪೂಜೆ ಮಾಡಿದ್ವಿ. ಏನಂತಂದ್ರೆ ಪ್ರತಿ ವರ್ಷ ನಾನು ನಮ್ಮ ಮನ್ಯಾಗ ಮಾಡ್ತಿದ್ದೆ, ಅವರು ಅವ್ರ ಮನ್ಯಾಗ ಮಾಡ್ತಿದ್ರು. ಬಟ್ ಈ ವರ್ಷ ಸರಿ ಇಬ್ಬರು ನಾಗರ ಪಂಚಮಿ ಹಬ್ಬ ಮಾಡಕತ್ತೀವಿ. ಹಿಂಗನ ಎಲ್ಲಾನು ದೇವರಿಗೆ ಬೇಡ್ಕೊಂತನ ಪೂಜೆ ಮಾಡ್ತಾ ಇದ್ದೀವಿ ನೋಡ್ರಿ. ಈ ವರ್ಷ ನಮ್ಮ ಯಶಸ್ಸು ಏಳಿಗೆ ಎಲ್ಲಾನು ಚೆನ್ನಾಗಿರ್ಲಿ, ಆರೋಗ್ಯ ಆಯುಷು ಅಂತ ಅನ್ಕೊಂಡು ಪೂಜೆ ಮಾಡ್ತಾ ಇದ್ವಿ ರೀ ಇಬ್ರು. ಸೊ ನನಗೂ ನನ್ನ ಹಸ್ಬೆಂಡ್ಗೂ ಇಬ್ರಿಗೂ ಈ ಥರ ಪೂಜೆ ಮಾಡೋದು, ಹಬ್ಬ celebrate ಮಾಡೋದು, ಮನಿನ ಪಾಸಿಟಿವ್ ವೈಬ್ ಆಗಿಡೋದು ಸೊ ಭಾಳ ಇಷ್ಟ ರೀ. ನನಗಿಂತ ಅವರಿಗೆ ಭಾಳ ಪ್ರೀತಿ. ಹಬ್ಬದ ದಿನ ಹೆಣ್ಮಕ್ಳು ಸಾರಿ ಹಾಕೊಂಡು ಮನೆಯಲ್ಲಿ ಹಬ್ಬದ ವಾತಾವರಣ ಇದ್ರೆ ಅವ್ರಿಗೆ ಭಾಳ ಪ್ರೀತಿ ರೀ. ಅವ್ರು ಯಾವಾಗಲೂ ಇದನ್ನ ಹೇಳ್ತಿದ್ರು ನನ್ಗೆ. ಇವತ್ತು ರೇಷ್ಮೆ ಸೀರೆ ಒಂದು ಹಾಕೋಬೇಕಂತ ಅನ್ಕೊಂಡಾರಿ. ಸುಮ್ಮನೆ ನನ್ಗೆ ಎಲ್ಲಾನು ಕೆಲಸ ಮಾಡ್ಕೊಂತ ಏನಾದ್ರ ಗಲೀಜು ಮಾಡ್ಕೊಂಡ್ಬಿಡ್ತೀನಿ, ಎಣ್ಣೆ ಇದು ಸಿಡ್ಸ್ಕೊಂಡು ಮತ್ತು ಸುಮ್ಮನೆ ಅದನ್ನು ವಾಶ್ ಮಾಡೋದು ಕಷ್ಟ. ಅದಕ್ಕೆ ಸಿಂಪಲಾಗಿ ಇವತ್ತು ಸಾರಿ ಹಾಕೊಂಡಾರಿ. ನೆಕ್ಸ್ಟ್ ಹಬ್ಬಕ್ಕೆ ಏನೇ ಇದ್ರು ರೇಷ್ಮೆ ಸಾರಿ ಉಡಾಕ ಟ್ರೈ ಮಾಡ್ತೀನಿ ರೀ. ಸೊ ಇನ್ನೊಂದು ನನ್ನ ಹಸ್ಬೆಂಡ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಭಾಳ ಸಪೋರ್ಟಿವ್ ಅದಾರಿ ನನ್ಗೆ. ಇವತ್ತು ಭಾಳ ಸಪ್ ಹೆಲ್ಪ್ ಮಾಡಿದ್ರ. ಬೆಳಗ್ಗೆನೂ ಎಲ್ಲ ಪೂಜೆದೆಲ್ಲ ಅವರ ಅಲಂಕಾರ ಮಾಡಿದ್ರ. ನೆಕ್ಸ್ಟ್ ನಾ ಅಡ್ಗೆ ಮಾಡುವಾಗ ಹೆಲ್ಪ್ ಮಾಡಿದ್ರ. ಹೋಳ್ಗೆ ಮಾಡಾಕತ್ತೀನಿ, ಲಿಟ್ರಲಿ ಹೇಳ್ತೀನಿ, ನನ್ಗೆ ಇತ್ತಾಗ ಬೇಸೋದು ಆಗತ್ತಿಲ್ಲ, ಇತ್ತಾಗ ಲಟ್ಸೋದು ಆಗಾಕತ್ತಿಲ್ಲ. ಯಾಕಂದ್ರೆ ಎರಡೂ ಹರಿಬರಿ ಆಗತ್ತಿತ್ತ. ಬಂದು ಒಬ್ಳ ಎಲ್ಲ ಎಲ್ಲಿ ಮಾಡ್ಕೊಂಡ್ ಕೂಡ್ತಾರ, ಟೈಮ್ ಆಗ್ತೈತೆ ಅಂತ ಹೇಳಿ ನೀನು ಎಲ್ಲಾನು ಹೋಳ್ಗೆ ಲಟ್ಟಿಸ್ಕೊಡ, ನಾನು ಬೇಯಿಸ್ತೇನಂತ ಹೇಳಿ ಅವರೆಲ್ಲ ಹೋಳ್ಗಿನೂ ಬೇಯಿಸಿದ್ರಿ. ಬಿಗಿನರ್ ಆಗಿ ನನಗೆ ಹೋಳ್ಗೆ ಅಷ್ಟು ಪರ್ಫೆಕ್ಟ್ ಇಲ್ಲ. ಅವ್ರು ಒಂದು ಮಾತನ್ನು ಅನ್ಲಿಲ್ಲ, ಏನು ಇಷ್ಟೆಲ್ಲ ವೇಸ್ಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಏನು ಹೇಳಲಿಲ್ಲ ನನಗೆ.
ಇರಲಿ ಬಿಡು, ನಡಿತೈತಿ, ಟ್ರೈ ಮಾಡ. ಬಟ್ ಟ್ರೈ ಮಾಡ್ತಾ ಮಾಡ್ತಾ ಇದ್ರೆ ಅದು ಒಂದಿನ ನೀನೇ ಪರ್ಫೆಕ್ಟ್ ಆಗ್ತಿ. ಸೊ ಬಿಗಿನರ್ ಅದಿ, ನೆಕ್ಸ್ಟ್ ನೀನೇ ನೆಕ್ಸ್ಟ್ ವರ್ಷ ಇದೇ ಹಬ್ಬಕ್ಕೆ ನೀನೇ ಎಷ್ಟು ಪ್ರೋ ಆಗಿ ಹೋಳ್ಗೆ ಮಾಡಿರ್ತೀನಿ ನೋಡು ಅಂತೇಳಿ ನೆಕ್ಸ್ಟ್ ನನಗೆ ಮೋಟಿವೇಟ್ ಮಾಡಿದ್ರಿ ಅವ್ರು. ಸೊ ಹೆಂಗೆ ಮಾಡ್ತಾ ಇದ್ದೀನಿ, ಹೇಗೆ ಮಾಡಿದ್ದೆ ನನ್ನ ಪೂಜೆ ಅಂತ ಹೇಳ್ರಿ ನೋಡೋಣ, ಕಮೆಂಟ್ ಮಾಡಿ.
ಹರ ಹರ ಭೋ ಹೇ ನಮಃ ಶಿವಾಯ, ಕೋಟೇಶ್ವರ ಶಿವ ಕೋಟೇಶ್ವರ, ಹರ ಹರ ಭೋ ಹೇ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋ ಹೇ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸೊ ನಮ್ಮನೆ ಸ್ವಲ್ಪ ಬಿಗಿನಿಂಗ್ ಸ್ಟೇಜ್ ಒಳಗೈತಿ, ಯಾವುದು ಇನ್ನೂ ನಾವು ಸೆಟಲ್ ಮಾಡ್ಕೊಂಡಿಲ್ಲ, ಯಾವುದು ಏನೂ ಇಲ್ಲ. ಸೊ ಒಂದು ನಮಗಿಬ್ಬರಿಗೂ ಎಷ್ಟು ಬೇಕೋ ಅಷ್ಟನ್ನೇ ಮಟೀರಿಯಲ್ ಇಟ್ಕೊಂಡು ಇಬ್ಬರು ಲೈಫ್ ಲೀಡ್ ಮಾಡಕತ್ತೀವಿ ಸ್ಟಾರ್ಟಿಂಗ. ಸೊ ತುಂಬ ಇನ್ನೂ ಮನೆ ಡೆಕೋರೇಟ್ ಮಾಡೋದು, ಮನೆ ಮೇಕ್ ಓವರ್ ಮಾಡೋದು, ಕಿಚನ್ ಮೇಕ್ ಓವರ್ ಮಾಡೋದು ಭಾಳ ಇದೆ ಕೆಲಸ. ಮುಂದಿನ ಲಾಗಲ್ಲಿ ಮಾ ಹಾಕ್ತೀನಿ. ಬಟ್ ಇವಾಗ ಏನಿದೆ ಅಂದರೆ, ಸೊ ಮನಿನ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡ್ಕೊಳತ್ತೀವಿ. ಸಡನ್ಲಿ ಅದು ಬೇಕು ಇದು ಬೇಕು ಅಂತ ಎಲ್ಲದಕ್ಕೂ ಸ್ಪೆಂಡ್ ಮಾಡ್ತಾ ಇಲ್ಲ. ಸ್ವಲ್ಪ ಲಿಮಿಟಲ್ಲಿ ನೋಡ್ಕೊಂಡು ನಮ್ಗೆ ಏನಕ್ಕೆ ರಿಕ್ವೈರ್ಮೆಂಟ್ ಇದೆ ಅದಕ್ಕಷ್ಟೇ ನಾವು ಖರ್ಚು ಮಾಡ್ಕೋತಾ ಇದ್ದೀವಿ. ಸೊ ಫ್ಯೂಚರಲ್ಲಿ ಈ ಇದೇ ಮನೇನ ಚೆನ್ನಾಗಿ ಮೇಕ್ ಓವರ್ ಮಾಡ್ತೀನಿ, ಅದು ಕೂಡ ಲಾಗ್ ಮಾಡ್ತೀನಿ. ಸೊ ನನ್ನ ಪೂಜೆ ಇವತ್ತಂತೂ ಇಷ್ಟ ಆಯ್ತು ನೋಡ್ರಿ ಪಂಚಮಿ ಹಬ್ಬದ. ನೆಕ್ಸ್ಟ್ ಏನಪ್ಪಾ ಅಂದ್ರೆ
ಹೊಡೆದ ಬಿಡ್ತಿದ್ದೆ ನೋಡಿ ಈಗ. ಹ್ಮ್ ಯಾವ ಕಡೆ ಯಾರು ಇಡ್ಬೇಕ?
ಆ ಕಡೆ ಈ ಕಡೆ ನೀಡ ಹೋಯ್ತು.
ಇದಲ್ಲ, ನಿಮ್ ಜನನೇ ಇಲ್ಲಲ್ರಿ. ಏನು ಹಾಲಾಕ್ಲಿ?
ಹ್ಞೂ, ಸ್ಲೋ ಇದು ಚಾಕ್ರಿ.
ನನ್ನ ಗಂಡಂದು, ನಮ್ಮ ಅತ್ತಿದ, ನಮ್ಮ ಮಾವಂದು, ನಮ್ಮ ಫ್ಯಾಮಿಲಿದು.
ಹ್ಞೂ.
ಸೊ ಈ ಥರ ಎಲ್ಲ ಮನೆಯದ ಪೂಜೆ ಮಾಡಿದ್ವಿ ನೋಡ್ರಿ. ನಾನು ನನ್ನ ಹಸ್ಬೆಂಡ್ ಸೇರ್ಕೊಂಡು ಅವರು ಕೂಡ ಹಾಲು ಹಾಕಿದ್ರ. ಅವ್ರದ್ದು ನಮ್ಮ ಪಾಲು, ನಮ್ಮ ಎಲ್ಲ ಫ್ಯಾಮ್ಲಿ ಪಾಲು, ನಮ್ಮ ಅತ್ತೆ ನಮ್ಮ ಮಾವ ಯಾರ್ಯಾರಿದ್ದಾರೆ ನೋಡ್ರಿ ಎಲ್ಲನೂ ಎಣಿಸ್ಕೊಂಡು ಹಾಕಿದ್ವಿ. ನೆಕ್ಸ್ಟ್ ಏನಂತಂದ್ರೆ ಹಿಂಗೆ ಮತ್ತೆ ಹೊರಗಿಂದ ಹೊರಗಿನ ನಾಗಪ್ಪಗೆ ಹೋಗಿ ಹಾಲು ಹಾಕಿ ಬರ್ಬೇಕಲ್ಲ. ಸೊ ಹಿಂಗೆ ಬಂದ್ವಿ ನೋಡ್ರಿ. ನಾನು ಇಲ್ಲಿ ನೋಡಿದ್ರೆ ಪೂಜೆ ಮಾಡಕತ್ತೀನಿ, ನನ್ನ ಕಡೆ ನಾ ಲಕ್ಷ್ಯ ಕೊಟ್ಟೀನಿ, ನಮ್ಮ ಮನೆಯವ್ರು ಕ್ಯಾಮ್ರಾ ಹಿಡ್ದಾರಂತ ನಾ ಅನ್ಕೊಂಡ್ರೆ ಅವ್ರು ರಿಯಲ್ ಹಾವನ್ನ ನೋಡಕತ್ ಬಿಟ್ಟಾರ. ಎಲ್ಲೈತಿ ಅಂತ ನಾನು ನೋಡ್ತೀನಿ, ಅಲ್ಲಿ ಏರಿಯಾದಾಗ ಒಬ್ರ ರಿಯಲ್ ಹಾವನ್ನ ಹಿಡ್ಕೊಂಡ್ ಬಂದ್ಬಿಟ್ಟಿದ್ರಿ ನಾಗರ ಹಾವನ್ನ. ಸೊ ಅದಕ್ಕೆ ಅವ್ರಿಗನ್ನ ಕರ್ದು ನನ್ನ ಕಡೆಯಿಂದ ಮತ್ತೆ ಪೂಜೆ ಮಾಡ್ಸಿದ್ರೆ ನಾನಂತೂ ಹೆದರ್ಕೊಂಡ ಮಾಡಿದ್ದೆರಿಪ್ಪ. ರಿಯಲ್ ಹಾವನ್ನ ನೋಡ್ರಿ, ನಂದ ಎಷ್ಟು ಅದೃಷ್ಟ ಅಂದ್ರ ನೀವು ನೀವು ಮಾಡಿರಿಲ್ಲ ಗೊತ್ತಿಲ್ಲ, ನಾ ಮಾಡಿದ್ದೆ ನೋಡ್ರಿ ಇವತ್ತ. ಕಣ್ ಮುಂದೆನ ನಿಜವಾದ ನಾಗಪ್ಪ ಬಂದಾನ. ಸೊ ಹಾಲು ಕೊಡು ಅಂತಂದ್ರೆ ನಂಗಂತೂ ಆಗಲ್ಲ, ಅಷ್ಟು ಹೆದರಿಕೆ ಇಲ್ಲ. ಸೊ ಜಸ್ಟ್ ಉದ್ದಿನ ಕಡ್ಡಿ ಬೆಳಗ್ಗೆ ಪೂಜೆ ಮಾಡಿದೆ. ನೆಕ್ಸ್ಟ್ ಹಿಂಗ ನೋಡ್ರಿ ನಾಗಪ್ಪಗ ಉದ್ದಿನ ಕಡ್ಡಿ ಬೆಳಗಿ ಕರ್ಪೂರ ಹಚ್ಚಿ ಪೂಜೆ ಮಾಡ್ದೆ. ಆಮೇಲೆ ಹಾಲು ಎರ್ದ ನೋಡ್ರಿ. ಸೊ ಐದು ಸಲ ಹಾಲು ಎರ್ದ್ಬಿಟ್ಟು ನೆಕ್ಸ್ಟ್ ಏನು ಮಾಡಿದ್ವಿ, ನಮ್ಮ ಮನೆಯವರೆಲ್ಲ ಮಾಡಿದ್ರು. ಹಂಗೆ ಅಲ್ಲೇ ಆಂಜನೇಯನ ಗುಡಿ ರೀ. ಆಂಜನೇಯನ ಗುಡಿ ಮುಂದೆನೇ ಈ ನಾಗಪ್ಪ ಇತ್ರಿ. ಮತ್ತು ಇವತ್ತು ಮಂಗಳವಾರ ಅಲ್ಲ, ಬೆಳಗ್ಗೆ ಆಂಜನೇಯನ ಗುಡಿಗೆ ಹೋಗಿದ್ದಿಲ್ಲ ನಾನು. ಶನಿವಾರಕ್ಕಿಂತ ಮಂಗಳವಾರನ ನಾನು ಜಾಸ್ತಿ ಹನುಮಪ್ಪನ ಗುಡಿ ಹೋಗೋದೆ. ಸೊ ಮತ್ತು ಹನುಮಪ್ಪನ ಗುಡಿ ಹೋಗಿ ಕೈ ಮುಗಿದು ಬಂದೆ ನೋಡ್ರಿ. ನಮ್ಮ ಮನೆಯವ್ರು ಅಷ್ಟ್ರೊಳಗೆ ಎಲ್ಲ ಹಾಲು ಹಾಕಿ ಅವ್ರದ್ದು ಏನೈತಿ ಪೂಜೆ ಮಾಡಿದ್ರು. ಸೊ ಹಿಂಗೆ ಇಷ್ಟು ಮುಗೀತು ನೋಡ್ರಿ. ಅಪ್ಪ ನನಗಂತೂ ಯಾವಾಗ ಮನೆಗೆ ಹೋಗಿ ಸೀರೆ ಬಿಚ್ಚಿ ಯಾವಾಗ ಮೊದ್ಲು ಊಟ ಮಾಡಿ ಅನ್ಸಾತಿತ್ತು. ನನಗಿಂತ ಮನೆಯವ್ರ ಮೊದಲು ಊಟಕ್ಕೆ ಕುಂತಾರ ನೋಡ್ರಿ ಇಲ್ಲಿ ನೋಡಿದ್ರೆ.
ಇವತ್ತು ನಾಗರ ಪಂಚಮಿ ಹಬ್ಬ ಮಾಡಿದ್ವಿ, ಹೋಳ್ಗೆ ಮಾಡಿ. ಸೊ ಈಗ ಊಟ ಮಾಡತ್ತೀನಿ. ಇದ ಜಸ್ಟ್ ಪೂಜೆ ಆತ, ಪೂಜೆ ಮುಗಿಸ್ಕೊಂಡು ದೇವ್ರಿಗೆ ಹೋಗಿ ನಾಗಪ್ಪಗೆ ಹೋಗಿ ಹಾಲೆರ್ದು ಬಂದ್ವಿ. ಸೊ ಈಗ ಏನಂತಂದ್ರೆ ಊಟ ಮಾಡತ್ತೀನಿ, ಊಟ ಮುಗಿಸ್ಕೊಂಡು ಮತ್ತೆ ಬರ್ತೀನಿ. ಸೊ ನಮ್ದು ನಾಗರ ಪಂಚಮಿ ಹಬ್ಬ ಮುಗೀತು ನೋಡ್ರಿ, ಅಂತೂ ಮಸ್ತ್ ಮಾಡಿದ್ವಿ. ನಾನು ನನ್ನ ಹಸ್ಬೆಂಡ್ ಸೇರ್ಕೊಂಡು ರಿಯಲಿ ನನಗೆ ಹೋಳ್ಗೆ ಅದು ಮಾಡೋಕೆ ಅಷ್ಟು ಪರ್ಫೆಕ್ಟ್ ಇರಲಿಲ್ಲ, ಬಟ್ ನಾನು ಮಾಡುವಾಗ ಅವ್ರು ಬೇಯಿಸೋದು ಎಲ್ಲ ಭಾಳ ಹೆಲ್ಪ್ ಮಾಡಿದ್ರು. ಸೊ ಭಾಳ ಸಪೋರ್ಟಿವ್ ಅದ ನನ್ನ ಹಸ್ಬೆಂಡ್ ಹೇಳ್ಬೇಕಂದ್ರೆ. ಸೊ ಮತ್ತೊಂದು ವ್ಲಾಗ್ನಾಗ ಮತ್ತೆ ಸಿಗೋಣಂತ್ರಿ. ಇವತ್ತಂತೂ ಭಾಳ ಟಯರ್ಡ್ ಆಗೈತಿ, ಈಗ ಹೋಗಿ ರೆಸ್ಟ್ ತೊಗೋತೀನಿ. ಬೆಳಗ್ಗಿಂದ ಇದ್ರಾಗದೆ ನಾನು. ಸೊ ಬಾಯ್, ನಾಳೆ ಮತ್ತೊಂದು ವ್ಲಾಗಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೂ stay tuned, love you, bye.